Hi guys, welcome to Raghu Kannadiga. Good morning, happy Shivaratri.
ಕನ್ನಡದಲ್ಲಿ ಹೇಳೋ Mahashivratri ಅಂತ.
Mahashivratri ಹಬ್ಬದ ಶುಭಾಶಯಗಳು.
ಅದೆಂಥದ್ದು ಹ್ಯಾಪಿ ಶಿವರಾತ್ರಿ ಅನ್ನೋದು?
ಓಕೆ, ಫಸ್ಟು ಅದೇನೋ ಬಾಯಲ್ಲಿ ತಬ ಹಬ್ಬದ ಶುಭಾಶಯಗಳು.
ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಬೇಕು.
ಆಯಿತು ಮೇಡಮ್, ಇರಿ ಮೇಡಮ್. ನೋಡಿ ಗಾಯ್ಸ್, ನನ್ನ ಫ್ರೆಂಡು ಥೋ ಥೋ ನಮ್ಮ ಮೇಡಮ್ ನನಗೆ ಹೊಡೆಯೋಕ್ಕೆ ಬರ್ತಾಳೆ, ಏನು ಎಣ್ಣೆ ಹಾಕಬೇಕು ಅಂತಾಳೆ.
ಅದನ್ ಬಿಟ್ಬಿಟ್ಟು ಹ್ಯಾಪಿ ಶಿವರಾತ್ರಿ ಅಂತೆ.
ಇವಾಗ ಕುತ್ಕೋತೀನಿ, ಯಾವ ಮಟ್ಟದಲ್ಲಿ ಎಣ್ಣೆ ಹಾಕ್ತಾಳೆ ನೋಡ್ತೀನಿ. ಹಾಂ ಹಾಕಮ್ಮ,
ಹಾಕಿದೀನಿ ಆಗ್ಲೇ, ಆಗಾಯ್ತಲ್ಲ,
ಹಾಕು ಇನ್ನೊಂದಲ್ಲ ಈಗ.
ಇನ್ನೆಷ್ಟೊತ್ತು ಹಾಕೋದು?
ಹ್ಞೂ ಹಾಕು.
ಒಂದು ಗಂಟೆ ಒನ್ ಅವರಿಂದ ಹಾಕೊಂಡು ಉಜ್ಜುತ್ತಾ ಇದ್ದೀನಿ. ಇರೋ ಮೂರು ಕೂದಲನ್ನ ನೀನು ಹಾಕೊಂಡು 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 ಕೂದಲೆಲ್ಲ ಉದುರೋಯ್ತೆ.
ನಾವು ಮೂರು ಕೂದಲಾಗಲಿ ನಾಲ್ಕು ಕೂದಲಾಗಲಿ ಗಾಯ್ಸ್, ಅದು ಚೆನ್ನ ತಿಕ್ಕಬೇಕು.
ನಾನು ಹೇಳ್ತಾ ಇದ್ದೀನಿ ಬೇಡ ಅಷ್ಟೊಂದು ರಘು.
ಹಿಂದೆ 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 ಕೆರಿ. ಹ್ಞೂ ಕೆರಿ ಕೆರಿ ಗಾಯ್ಸ್.
ಅಲ್ಲ, ಅರ್ಧ ಗಂಟೆ ಉಜ್ಜಿ ಸಾಲದು ಅಂತ
ಹಿಂಗೆ ತಿಕ್ತಾದ್ರೆ ಅಲ್ಲಲ್ಲ ಗಾಯ್ಸ್, ಹಿಂಗೆ ತಿಕ್ತಾದ್ರೆ ಆಹಾ ಎಷ್ಟು ಎಷ್ಟು ನೊಚ್ಕಾಗತ್ತೆ ಅಲ್ವಾ ಗಾಯ್ಸ್.
ವಿಡಿಯೋ ಮಾಡ್ತೀನಿ ಬಾ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮಸಾಜ್ ಆಗುತ್ತೆ ಅಂತ ಹಿಂಗ ಕೂರ್ಸ್ಕೊಳ್ಳೋದು. ವಿಡಿಯೋನ ನಾನು ಕುತ್ಕೋತಾನೆ ಇರಲಿಲ್ಲ, ನನಗೂ ಕೈ ನೋವು ಬಂತು.
ಇಲ್ಲಿ ನೋಡು, ಹಾಗೆ ಸ್ಮೈಲ್ ಮಾಡು. ಹ್ಞೂ ಗಾಯ್ಸ್, ನಿಮ್ಮನೇಲೂ ಹೀಗೆ ಇದ್ದರೆ ಯಾರು ನಿಮ್ಮ ಅಕ್ಕ ತಂಗೀರು, ಅಮ್ಮ, ನಿಮ್ಮ ಹೆಂಡ್ತೀರು ಯಾರು ಇದ್ದರೆ ಹೆಂಗೆ ಚೆನ್ನ ಹೆಂಡ್ತಿ ಓಕೆ, ಯಾರೋ ಒಬ್ರು ಯಾರೋ ಹಾಂ ಇದ್ದರೆ ತಿಕ್ಕಿಸ್ಕೊಳ್ರಿ ಚೆನ್ನಾಗಿ, ಹಿಂಸೆ ಕೊಡ್ರಿ.
ಹೆಂಡ್ತೀರು ಅಲ್ಲ, ಹೆಂಡ್ತಿ. ಅದ ಹೆಂಗ್ ಹೆಂಡ್ತೀರ್ ಇರ್ತಾರೆ, ಅಕ್ಕ ತಂಗಿರ್ ಇರ್ತಾರೆ, ಓಕೆ.
ಇವತ್ತೊಂದಿನ ಮಾತ್ರ ಚೆನ್ನಾಗಿ ಹಿಂಸೆ ಕೊಟ್ಬಿಡ್ರಿ. ನಾ ಕೊಡ್ತಾ ಇದ್ದೀನಲ್ಲ. ಓ ಬೇಗ ಬೇಗ ಉಜ್ಜಮ್ಮ, ಮೊಖನೂ ಸೇರಿ ಉಜ್ಜು
ಸಾಕಾ ರಘು?
ಉಜ್ಜು ಉಜ್ಜು ಉಜ್ಜು, ಅದೇ ಥರ.
ವಿಡಿಯೋ ಸ್ವಲ್ಪ ಇದಾಗ್ತೈತಲ್ಲ ಯಾಕೆ ಒಂಥರ, ಏನೋ ಒಂಥರ
ಯಾವ ಥರ? ಹ್ಞೂ ಹ್ಞೂ ಬೆಳಕೈತಮ್ಮ ಅದಕ್ಕೆ
ಪರವಾಗಿಲ್ಲ, ಒಂಥರ ನಿಧಾನ ಏನೋ ಒಂಥರ ವಿಡಿಯೋ ಬರ್ತಾ ಇರೋದು
ಇರು.
ಅಲ್ಲ ಪಿಕ್ಚರ್ಗಳಲ್ಲಿ, ಫಿಲ್ಮ್ಗಳಲ್ಲಿ.
ಹ್ಞೂ ಗಾಯ್ಸ್ ನೋಡಿ, ಟಮಟೆ ಬಡ್ದಂಗೆ ಬಡಿತಾವಳೆ.
ಏ ಮಸಾಜ್ ಮಾಡ್ತಾ ಇರೋದು ಬೆರಳಲ್ಲಿ ಹಿಂಗೆ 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 ಹಿಂಗೆ.
ಇದು ಮಸಾಜ್ ಗಾಯ್ಸ್. ಫ್ರೆಂಡ್ಸ್, ಈಗ ಈ ಥರ ಯಾರು ಮೆಸೇಜ್ ಮಾಡ್ತಾರಾ? ನಿಮ್ಮ ಅಕ್ಕ ತಂಗಿಯರು ಮಸಾಜ್, ನಿಮ್ಮಮ್ಮ, ನಿಮ್ಮ ಹೆಂಡತಿ ಯಾರು.
ಮೆಸೇಜ್ ಅಲ್ಲ, ಮಸಾಜ್.
ಈಗ ನಮ್ಮ ಮೇಡಮ್ ಅವರು, ನಮ್ಮ ನನ್ನ ಹೆಂಡತಿ ಅನ್ಸ್ಕೊಂಡಿರೋಳು. ಹ್ಞೂ ಅಯ್ಯೋ, ಇಲ್ಲೇನು ಕಾಣಿಸ್ತಿದೆ ನೋಡ್ರಿ ಇಲ್ಲಿ.
ಹಂಗಲ್ಲ, ಹಿಂಗೆ ಇಟ್ಕೊಂಡ್ರೆ ಕಾಣಿಸುತ್ತೆ.
ಏ ನಿಮ್ಮ ಅಜ್ಜಿ ಕಾಣ್ತಾರೆ ಇಲ್ಲಿ.
ಹಾ ಕಾಣಿಸುತ್ತೆ, ಪರವಾಗಿಲ್ಲ, ಏನಿಲ್ಲ.
ಬೆಳಕು ನೋಡಿ ಹೆಂಗೆ ಕಾಣಿಸ್ತೈತೆ. ಹ್ಞೂ ಉಜ್ಜು ಉಜ್ಜು ಉಜ್ಜು, ಹಾಂ ಉಜ್ಜು ಉಜ್ಜು, ಬೇಗ ಹಂಗೆ ಉಜ್ಜು
ಸಾಕಾ?
ಉಜ್ಜು ಉಜ್ಜು, ಮಕನ ಉಜ್ಜು ಹಂಗೆ.
ಗಾಯ್ಸ್ ಎಲ್ಲ ಈಗ ಫ್ರೆಂಡ್ಸ್ ಈ ಥರ ಮುಖ ಎಲ್ಲ ತಿಕ್ಸ್ಕೊಂಡ್ರೆ ಬೆಳಗಾಯ್ತಿರಂತೆ. ಯಾರ್ಯಾರು ಕಪ್ಕವ್ರೆ ನಂತರ ಅವರೇ ಹೇಳೋದು ಅಲ್ವಾ? ಎಷ್ಟು ಬೆಳಗಾಯ್ತಾರೆ?
ಒಂಥರ ಶೈನಿಂಗ್ ಬರುತ್ತೆ, ಗ್ಲೋ ಬರುತ್ತೆ.
ಹಾಂ ಹಾಂ
ಆಯಿಲ್ ಹಾಕೊಂಡ್ರೆ ಸ್ಕಿನ್ಗೆ ಚೆನ್ನಾಗಿರುತ್ತೆ.
ಹಾಂ ಹೊಸಿ ಗಡ್ಡಕ್ಕೂ ಹಾಕು, ಗಡ್ಡ ಬೆಳೀಲಿ.
ಹಾಕೋಬೇಕು.
ಯಾಕೆ ನೀರು ಕಣ್ ನೀರು ಕಾಣದೆ ಮರುಭೂಮಿ ಥರ ಆಗ್ಬಿಟ್ಟಿರ್ತದೆ ನಮ್ಮ ಕೂದಲುಗಳು. ಯಾಕಂದರೆ ಫ್ರೆಂಡ್, ನಮ್ಮ ತಲೆಗೆ ನಾನು ಎಣ್ಣೆ ಹಾಕಲ್ಲ, ಬಾಡಿಗೆ ಎಣ್ಣೆ ಹಾಕಲ್ಲ. ನೀವು ಆ ಥರ ಮೆಸೇಜ್ ಮಾಡಬೇಡಿ ಆಮೇಲೆ.
ನನಗೆ ಇದೊಂಥರ ಮಿರರ್ ಥರ ಆಯಿತು
ಓ ಹಾಂ, ಓ ಇದು ಹಾಂ, ಓಕೆ ಓಕೆ.
ನೋಡ್ಕೊಂಡು ಮಾಡೋಕ್ಕೆ, ಹೇಗೆ ಮಾಡ್ತಾಯಿದ್ದೀನಿ ಅಂತ. ಎದುರುಗಡೆ ಆಪೋಸಿಟ್ ಮಿರರ್ ಇರುತ್ತಲ್ವಾ,
ಹ್ಞೂ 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 ಅದೇನು ಮೆಥಡ್ದು ಫಾರ್ ಬೆಸ್ಟ್ ಅದೇನೋ ಬಂತು.
ಎಲ್ಲಿದೆ?
ಏ, ಕಣ್ಣು.
ನೋತೈತಾ?
ಹ್ಞೂ ಹ್ಞೂ ಇಲ್ಲ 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 ಇಲ್ಲ.
ಜಾಸ್ತಿ ಐತೆ ಎಣ್ಣೆ, ಏನೋ ಬಂದು ಹೋಯ್ತದು. ಹ್ಞೂ, ಒಂದು ಗಂಟೆ ಆಯಿತು ಕುತ್ಕೊಂಡು.
ಗಾಯ್ಸ್, ಮಾಡಿರೋದು ಎರಡು ನಿಮಿಷ ವೀಡಿಯೋಗೆ ಒಂದು ಗಂಟೆ ಆಯ್ತಂತೆ.
ಅದಕ್ಕಿಂತ ಮುಂಚೆ ಮಾಡಿದ್ದಿತ್ತು.
ಅದೆಲ್ಲ ನಮಗೆ ಗೊತ್ತಿಲ್ಲ. ಲಾಸ್ಟೆಲ್ಲ ಉಜ್ಜಿಬಿಡಿ ಹಿಂಗೆ.
For best results photography only one subject ಅಂತ ಬರ್ತಾಯಿದೆ.
ಅಂದರೆ ಹಿಂಗೆ ಹಿಂಗೆ ಈ ಥರ ಮಸಾಜ್ ಮಾಡಿಸ್ಕೊಂಡ್ರೆ ಹಿಂಗೆ ಒನ್ ಅವರ್ ಮಲ್ಕೊಬಿಡೋಣ ಅನಿಸುತ್ತೆ.
ಹಬ್ಬ ಇವತ್ತು ಸ್ನಾನ ಮಾಡಿ ಹಬ್ಬ ಮಾಡಬೇಕು.
ಹ್ಞೂ ಹ್ಞೂ
ಆಯಿತು, ಇದ್ರ ಆಮೇಲೆ ಮಾಡೋಣ ವಿಡಿಯೋ.
ಮತ್ತೆ
ಹ್ಞೂ ಹ್ಞೂ
ಗಾಯ್ಸ್ ನೋಡಿ, ಈ ಥರ ಮಾಡಿ ಕುಣಿಸಿದಾಳೆ. ಬನ್ನಿ ಗಾಯ್ಸ್, ಈಚೋಣ.
ನೀನು ಎಲ್ಲ ಹೋಗಿದ್ಯಾ?
ನೋಡಿ ಗಾಯ್ಸ್, ಎಷ್ಟು ಜೋರಾಗಿ ಬಾಯ್ ಬಿಡ್ತಾಳೆ ನಮ್ಮ ಮನೆಯವಳು. ಬನ್ನಿ ಗಾಯ್ಸ್, ಹಂಗೆ ನನ್ನ ಆಟೋ ಎಲ್ಲಿದೆ ಅಂತ ನೋಡೋಣ ಬನ್ನಿ. ಭಾಳ ದಿನ ಆಯಿತು ನೋಡಿ ನನ್ನ ಆಟೋನ. ನೋಡಿ ನಮ್ಮ ಫ್ರೆಂಡ್ಸವರು ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಹಾಲಿಡೇ ಅಲ್ಲ, ರಜಾ, ಹೋಗ್ತಾ ಇದ್ದಾರೆ. ಬಂದ ಇವನೊಬ್ಬ ಬಂದ. ನೋಡಿ ನೋಡಿ ಗಾಯ್ಸ್, ಇವನಿಗೂ ಎಣ್ಣೆ ತಿಕ್ಕಿಸ್ಕೊಂಡು ಅದು ಇಲ್ಲಿಂದ ಇಲ್ಲಿಗೆ ಚಪ್ಪಲಿ ಬೇರೆ ಹಾಕ ಬರ್ತಾನೆ. ಗಾಯ್ಸ್, ಈಗ ಮನೇಲಿ ಏನು ಮಾಡ್ತಾಯಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ.
ಬರ್ರಿ.
ಬಿಡು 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 ನಿಮ್ಮ ಮನೇಲಿ. ನೋಡಿ ಗಾಯ್ಸ್, ಎಷ್ಟು ನೀಟಾಗಿ ನಮ್ಮ ಮನೇಲೆಲ್ಲ ಕ್ಲೀನ್ ಮಾಡೋದು ಇವರೇ. ಹಾಂ, ನೋಡಿ, ನಮ್ಮ ಮನೆ ಕೆಲಸದವ್ರಂತೆ ಇವರು. ಹೇಮ ಹೇಮ
ಟಿವಿ ಟಿವಿ ಸೌಂಡ್ ಕಡಿಮೆ ಮಾಡುವಲ್ಲಿ.
ಮನೆ ಕೆಲಸದವ್ರಂತೆ ನೀನು.
ಹೋಯ್ತು ನಿಮ್
ಏನು ರೋಹಿತಾ ನಿಮ್ಮ ಮಮ್ಮಿ?
ನೀವಿಬ್ರುವೆ ನೀವಿಬ್ರು ನಮ್ಮ ಮನೆ ನಮ್ಮ ಮನೆ ಬಾತ್ರೂಮ್
ಮನೆ ಕೆಲ್ಸ ಮನೆ ಕೆಲ್ಸದವರು.
ಹಾಂ,
ತೊಳೆಯೋರು. ನೀವಿಬ್ರು ನಮ್ಮ ಮನೆ ಬಾತ್ರೂಮ್, ಬಚ್ಚಿ ಮನೆ ಬಾತ್ರೂಮ್ ತೊಳೆಯೋರು ಗೊತ್ತಾ?
ಯಾರಿಬ್ರು?
ನೀನು ರೋಹಿತ, ನೀನು ಇಬ್ರು.
ನಾನು?
ಮತ್ತೆ ನನ್ನೇ ಕೆಲಸದೋಳು ಅಂತಿದ್ದೀರಾ?
ನೀವು ಮನೆ ಕೆಲ್ಸದವ್ರನ್ನ ಕೆಲ್ಸದವ್ರು ಅಂದ್ರೆ ಇನ್ನೇನ್ ಅನ್ಬೇಕು?
ಓ, ಈಗ ಮನೆ, ಈಗ ನೀನು ನನ್ನ ಹಾಂ
ಅದೇ ಅದಕ್ಕೆ ನಾನು ಹೇಳ್ತಾ ಇರೋದು, ವಾಶ್ರೂಮ್ ಕ್ಲೀನ್ ಮಾಡೋರ್ನ ಏನನ್ಬೇಕು? ವಾಶ್ರೂಮ್ ಕ್ಲೀನ್ ಮಾಡೋರು ಅಂತಾನೆ ನಾನು ಹೇಳ್ತಾ ಇರೋದು.
ವಾಶ್ರೂಮ್ ಮೇಲೆ ಕ್ಲೀನ್ ಮಾಡ್ತೀವಿ, ನೀನು ನಿನ್ನ ಮಗ ಮನೇಲೇ ಇರ್ತೀರಿ ಅಲ್ವಾ?
ಇನ್ನೇನು? ಹಾಂ, ನೀವೇ ನೀವೇ ಇಬ್ಬರೇ ಮಾಡೋದು ವಾಶ್ರೂಮ್ ಕ್ಲೀನ್, ನಾನೇನು ಮಾಡ್ತೀನಿ?
ಫ್ರೆಂಡ್ಸ್, ಕಮೆಂಟ್ ಮಾಡಿ ಇದಕ್ಕೆ.
ಹ್ಞೂ
ನಮ್ಗೆ ಈ ಥರ
ಹಾಂ ಫ್ರೆಂಡ್ಸ್, ನನ್ನ ನನಗೆ ಅಂದರೆ ಇವ್ರು ಹೇಳ್ತಾ ಇರೋದು ನಾವು ವಾಶ್ರೂಮ್ ಕ್ಲೀನ್ ಮಾಡೋರಂತೆ, ಇವ್ರು ಮಾತ್ರ ಭಾಳ ಇವಳು ಮನೆ ಕೆಲಸದಳಂತೆ ಗಾಯ್ಸ್.
ಹೌದು, ನಾನು ಮನೆ ಕೆಲಸದವಳಲ್ವಾ, ಅದಕ್ಕೆ ನೀವಿಬ್ಬರು ವಾಶ್ರೂಮ್ ಕ್ಲೀನ್ ಮಾಡೋರು, ನೀವಿಬ್ಬರುವೇ, ಬೋತ್ ಆಫ್ you.
ನೋಡೋಣ ಇವನು. Guys ನೋಡಿ ಎಷ್ಟು ಹೊಟ್ಟೆ ಕಿಚ್ಚು ನಮ್ಮ ಕಾರ್ ತೆಗಿತವ್ರೆ, ಹೆಂಗೆ ತೆಗಿತಿದ್ರೆ
ಇಲ್ಲ ಇಲ್ಲ,
ಇರಿ ನೋಡಿ.
ನೋಡು.
ಹೋಯ್ತು.
ಹೋಯ್ತಾ?
ಹ್ಞೂ
ಕಲ್ಲಲ್ಲೇ ಎತ್ತಿದ್ದಾರ ನೋಡು.
ಹೋಯ್ತು ಕಣ, ಡೌನ್ ಅಂಗಡಿ ಹತ್ರ ಹೋಯ್ತು ಆಗ್ಲೇ. ಯಾಕೋ ಈಗ ಹೊಟ್ಟೆ ಉರಿಸ್ತೀರ ಹೋಯ್ತಾ?
ಹೋಗುದ್ ಕಣಪ್ಪ, ನಮ್ದು ಏನಿಲ್ಲ.
ಗಾಯ್ಸ್ ನೋಡಿ, ಇವರು ಕಾರ್ ತೆಗೀರಿ ಅಂತ, ನಾ ಕಾರ್ ತೆಗಿಯಲ್ಲ ಅಂತ. ಏಕೆಂದರೆ ಒಂದು ಪ್ರಾಬ್ಲಮ್ ಇದೆ ಅಲ್ಲಿ, ಸಮಸ್ಯೆ ಇದೆ ಹೇಮಾ. ಏನಂತ ಇರ್ಬೋದು ಹೇಳು?
ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ.
ಅದರಲ್ಲಿ ಕಾರಲ್ಲಿ ಏನೋ ಒಂದು ಸಮಸ್ಯೆ ಇದೆ.
ಏನು
ಪೆಟ್ರೋಲ್
ಪೆಟ್ರೋಲ್ ಇನ್ನೂ ಐತೆ.
ಕಾಲ್ ಭಾಗ ಇರೋದು ಅಲ್ಲಿ ನೋಡು, ಅವ್ನು ಹೆಂಗೆ ತುಳಿತಾ ಇದ್ದಾನೆ ಹಾಸಿಗೆ ಎಲ್ಲ.
ಏನೋ ಚಿನ್ನ ಎದ್ದಳ ಕೂಸು ಅದು ಮಗ ಮಗ
ಏನು
ಕೂಸ್
ಕೂಸು
ಯಾವ ಕಡೆಯಿಂದ ಕೂಸು ಇವನು?
ಅದು ತುಳಿಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಮಕ್ಕಳು ತುಳಿದೆ ನೀನು ತುಳಿಯೋಕ್ಕಾಗುತ್ತಾ? ನಾನು ತುಳಿಬೇಕಲ್ಲ ಮನೆ.
ಮನೆ ಕೆಲ್ಸದವ್ರು
ಏ ಆ ಕಡೆ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ.
ಆ ಕಡೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ, ಇಲ್ಲ ಸಂಬಳ ಕೊಡಲ್ಲ ನಾವು. ಅಲ್ಲಿ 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 ಅಲ್ಲಿ
ಇವಾಗ ಬನ್ನಿ, ಇವಾಗ ತೋರಿಸ್ತೀನಿ. ನನ್ನ ಮಗ ಸ್ನಾನ ಮಾಡಿಸ್ಕೊತವನೆ ಅವ್ರ ಅಜ್ಜಿ ಕೈಲಿ, ಅದನ್ನು ಮೆತ್ತಗೆ ತೋರಿಸ್ತೀನಿ. ಇವತ್ತು ನಾನೇ ಪೂಜೆ ಮಾಡಿದೆ ಮನೇಲಿ.
ಇನ್ನೊಂದ್ಸತಿ ಬೇಕು ಅಂದ್ರೆ ಚೂರು ತಗೊಂಡು
ಬನ್ನಿ ಗಾಯ್ಸ್, ಬನ್ನಿ ಗಾಯ್ಸ್ ತೋರಿಸ್ತೀನಿ.
ಮಕ್ಕ ಇದು ಮಾಡ್ಕೊ, ಕೈ ಕೈಗೆ ಹಾಕು ಇವಾಗ ತಲೆಗೆ.
ಗೈಸ್
ಆಯ್ ಇದನ್ನ ಹಾಕೋ ಇನ್ನೊಂದು.
ಹೇಗಿದೆ ಅಂತ ಕಮೆಂಟನ್ನು ಮಾಡಿ ತಿಳಿಸಿ ದಯವಿಟ್ಟು. ನಾನೇ ಪೂಜೆ ಮಾಡಿದ್ದೀನಿ ಇವತ್ತು ಮನೇಲಿ, ಯಾಕೆಂದರೆ ನಮ್ಮ ಮೇಡಮ್ ಅವ್ರಿಗೊಂದು ಸ್ವಲ್ಪ ಹುಷಾರಿಲ್ಲ,
ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಹೋಯ್ತದೆ
ಆದ್ದರಿಂದ
ಇದಾಕೊಂಡಲ್ಲ ಇವಾಗ.
ಏನಾಗಲ್ಲ.
ಮನೆಯೆಲ್ಲ ಅವರೇ ಕ್ಲೀನ್ ಮಾಡಿಕೊಟ್ರು. ಒರೆಸಿ ಗಿರ್ಸಿ ಎಲ್ಲ ನಾನು ಮನೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ದೀನಿ.
ಇದೇ ಇವಾಗ ದೊಡ್ಡ
ಏನು ಮಾಡ್ತಾರೆ ನೋಡೋಣ ಬನ್ನಿ. ಏನು ಮಾಡ್ತಿದ್ದೀರಾ? ಏನಿದು?
ಇಲ್ಲಿ ಕಡಲೆಬೇಳೆ ಮತ್ತು ತರಕಾರಿ ಹಾಕಿ
ಹ್ಞೂ
ಗ್ರೇವಿ ಮಾಡಿ ಅದ್ರ ಜೊತೆಗೆ ಇಡ್ಲಿ ಮಾಡಿಟ್ಟಿದ್ದೀನಿ. ಇಲ್ಲಿ
ಇನ್ನೂ ಗ್ರೇವಿ ರೆಡಿ ಆಗಿಲ್ಲ.
ಗ್ರೇವಿ ರೆಡಿ ಆಗಿಲ್ಲ, ಇಡ್ಲಿ ಆಗಿದೆ,
ಇಡ್ಲಿ ಎಲ್ಲಿ ಗೈಸ್ ನೋಡಿ, ಇಡ್ಲಿ ಯಾವ ಥರ ಬಂದಿದೆ, ಬಿಸಿ ಬಿಸಿ ಇಡ್ಲಿ.
ಇಡ್ಲಿ ಆಗಿದೆ ಅಂತ ಇಲ್ಲಿ
ಹ್ಞೂ ಅಂದರೆ ಅದು ಇಡ್ಲಿ ಸಿ ಮಲ್ಲಿಗೆ ಇಡ್ಲಿ ಥರ ಇದೆಯೋ ಅಥವಾ ಕ್ರಿಕೆಟ್ ಬಾಲ್ ಇರುತ್ತಲ್ಲ ಆ ಥರ ಇರುತ್ತಾ?
ಸಾಫ್ಟ್ ಆಗಿದೆ.
ನಾನು ಯಾವಾಗ ಹೇಳ್ತಾ ಇದ್ದೀನಿ ಗೈಸ್, ಅಪ್ಪಿ ತಪ್ಪಿ ಅದೇನಾರು ಸಾಫ್ಟ್ ಆಗಿದ್ರೆ ನಾನು ತಿನ್ಬೋದು.
ತೋರಿಸ್ತೀನಿ ಬೇಕಾದ್ರೆ ವಿಡಿಯೋದಲ್ಲಿ, ತೆಗೆದು ತೋರಿಸ್ಲಾ ಬಾ ತೋರಿಸ್ತೀನಿ.
ಆಯಿತು, ಹಾಂ ಹಾಂ ಈಗಲ್ಲ, ಈಗ ತೋರಿಸ್ಬೇಡಪ್ಪ, ಆಮೇಲೆ ತೋರಿಸುವ.
ಯಾಕಂದ್ರೆ ಈಗಲೇ ತೋರಿಸ್ತೀನಿ.
ಬೇಡ ಬೇಡ, ಬಿಸಿ ಬಿಸಿ ಅದು ಸಾಫ್ಟ್ ಇರುತ್ತೆ ಅಂತ ಗೊತ್ತು
ಏನು ಮಾತಾಡ್ತಾ ಇದ್ದೀನಿ.
ಗೈಸ್. ಈಗ ನೋಡೋಣ ಬನ್ನಿ, ಬೇಗ ಬೇಗ ಮಾಡಿದ್ರೆ ನಮಗೂ ಭಾಳ ಉತ್ತಮ. ಹೊಟ್ಟೆ ಬೇರೆ ಹಸಿತಾ ಇದೆ ಸಿಕ್ಕಾಬಿಟ್ಟೆ.
ಆಯಿತು, ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಆಯಿತು.
ಹ್ಞೂ ಓಕೆ ಗೈಸ್, ಮಾಡಲಿ.
ಆಯ್ತಾ ಎಲ್ಲರ ಮನೇಲೂ ಹಬ್ಬ, ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹೆಲ್ತ್ ಸ್ವಲ್ಪ ಹುಷಾರಿಲ್ಲ ಇವ್ರಿಗೆ ಗೈಸ್, ಸ್ವಲ್ಪ ಆವಾಗ ಅವಾಗ ಎರಡು ದಿನ ಚೆನ್ನಾಗಿದ್ರೆ ಮೂರನೇ ದಿನಕ್ಕೆ ನಾಲ್ಕು ದಿನ ಮನಿಕೋತಾರೆ ಮನೇಲೆ. ಹಾಸ್ಪಿಟ್ಲಿಗೆ ತೋರಿಸ್ಕೊ ಬಂದಿದ್ದೀನಿ, ನೋಡೋಣ. ಇನ್ನೊಂದು ಟೂ ಡೇಸ್ ಟ್ಯಾಬ್ಲೆಟ್ ಇದೆ, ಅದು ಕಂಪ್ಲೀಟ್ ಆಗಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಮನೆಗೆ ಈಚೆ ಹೋಗೋಣ. ನನ್ನ ಮಗ ಇನ್ನೂ ಸ್ನಾನ ಮಾಡ್ತಾನೆ, ನೋಡೋಣ.
ಶಿವ ಶಿವ ನಾರಾಯಣ, ನಮ್ಮ ಕಾಲದಾಗ ಒಂದು ಸೋಪಿರ್ಲಿಲ್ವಲ್ಲಪ್ಪ.
ನೀವೇನು ಮುಚ್ಕೋತಿದ್ರಿ ಮೈಗೆಲ್ಲ ಅವಾಗ?
ಹ್ಞೂ, ತಾತ ಯಾವ ತರ್ತಿತ್ತ ಅದು ತರ್ತಿದ್ದು.
ಲೈಫ್ ಐತ ಅವಾಗ?
ಗೈಸ್ ಬನ್ನಿ, ಬಿಸಿಲು ನೋಡಿ ಗೈಸ್, ಎಷ್ಟು ಬಿಸಿಲು ಸ್ಟಾರ್ಟ್ ಆಗಿದೆ ಅಂದರೆ ಯಪ್ಪ, ಮನೆಯಿಂದ ಈಚೆ ಹೋಗೋಕ್ಕೆ ಕಷ್ಟ ಆಗ್ತಾಯಿದೆ ಗೈಸ್. ಏನು ಮನೇಲಿದ್ದರೆ ಕೆಲಸಗಳು ಅಂತಿರಲ್ವಾ ನೋಡಿ, ನಮ್ಮ ಮೇಡಮ್ ಆಗಲೇ ಕೆಲಸ ಸ್ಟಾರ್ಟ್ ಮಾಡಿದ್ರು. ಅದೇನೋ ರುಬ್ ಕೊಡು, ಅದು ಕೊಡು, ಇದು ಕೊಡು ಅಂತ. ಬನ್ನಿ ಹೋಗೋಣ. ಏನು ರುಬ್ಬೇಕಮ್ಮ?
ಮಸಾಲೆ ಒಂಚೂರು ಮಸಾಲೆ ರುಬ್ಕೊಂಡು
ಹಾಂ ಅಬ್ಬಾ ಘಾಟು ಗೈಸ್. ಬನ್ನಿ ನೋಡೋಣ.
ಬಿಡ್ಬೇಡ ಕಣೋ.
ಗೈಸ್, ಹಾಯ್ ಗೈಸ್, ಈಗ ನಮ್ಮ ಮೇಡಮ್ ನನ್ನ ಮಗನು ಈಗ ಅನ್ನಪೂರ್ಣೇಶ್ವರಿ ಟೆಂಪಲ್ ಇದೆ ವೀರಭದ್ರನಗರ ಸಿಗ್ನಲಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸರಿ ನಡಿ.
ಈಗ ಇನ್ನೂ ನನ್ನ ಮಗ ಹತ್ತಿಲ್ಲ. ಹತ್ತು,
ಇವನು ಯಾಕೆ ನಿಂತಾನೆ ಅಂತ ನನಗೆ ಗೊತ್ತಿಲ್ಲ.
ಅವ್ನು ನೋಡ್ಕೊಂಬಾರ್ದಾ?
ಪರವಾಗಿಲ್ಲ ಪರವಾಗಿಲ್ಲ ಹತ್ತು.
ಬೇಡ, ನೋಡ್ಕೊಳ್ಳಿ ಅಂದ್ರೆ ಡೌನ್ ಗಂಟ ಬರ್ತಾನೆ ಬಿಡು ಅವನು.
ಏನು ನಾವು ಪ್ರಾಬ್ಲಮ್ ಏನಿಲ್ಲ, ಹತ್ತು ಮನೆ. ಗೈಸ್, ಗಾಯ್ಸ್ ಅನ್ನಪೂರ್ಣೇಶ್ವರಿ ಟೆಂಪಲ್ ಬಂದಿದ್ದೇನೆ ಈಗ.